ನಮ್ಮ ನಡಿಗೆ ಧರ್ಮದ ಜಾಗೃತಿ ಕಡೆಗೆ ಜಾಥವನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಅಂತ ಬಿಜೆಪಿ ತಾಲೂಕು ಮಂಡಲದ ಅಧ್ಯಕ್ಷ ಸಂಜಯ್ ಕೌರಿ ಅವರು ಬೇಲೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡುವ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನ ಒಂದು ವರ್ಗ ಮಾಡ್ತಾ ಇದೆ. ಅವರ ಮೇಲೆ ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಧರ್ಮದ ಉಳಿವಿಗಾಗಿ ಜಾಗೃತಿ ಜಾಥವನ್ನ ಇದೇ ಸೋಮವಾರ ಇಪ್ಪತ್ತೈದರಂದು ಚನ್ನಕೇಶವ ಸ್ವಾಮಿ ದೇಗುಲದ ಮುಂಭಾಗದಿಂದ ಬಸವೇಶ್ವರ ವೃತ್ತದವರೆಗೂ ಶಾಸಕ ಎಚ್ ಕೆ ಸುರೇಶ್ ಹಾಗೂ ಧರ್ಮಸ್ಥಳ ಸ್ವಸಹಾಯ ಸಂಘ ಧರ್ಮಸ್ಥಳ ಭಕ್ತಾದಿಗಳ ನೇತೃತ್ವದಲ್ಲಿ ಬೃಹತ್ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಒಂದು ವರ್ಗದವರು ನಮ್ಮ ಸಂಸ್ಕೃತಿಯ ಸನಾತನ ಧರ್ಮ ಹಾಗೂ ಹಿಂದೂ ದೇಗುಲವನ್ನೇ ಗುರಿಯಾಗಿಟ್ಟುಕೊಂಡು ಅಪಪ್ರಚಾರ ಮಾಡುವ ಮೂಲಕ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡ್ತಿದ್ದಾರೆ. ಇನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರತೆಯು ಇಡೀ ದೇಶಕ್ಕೆ ಮಾದರಿಯಾಗಿದ್ದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ. ಆದರೂ ಸಹ ಕೆಲ ಯೂಟ್ಯೂಬ್ಗಳಲ್ಲಿ ಸುಳ್ಳು ಮಾಹಿತಿ ನೀಡುವ ಮೂಲಕ, ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸಂದೇಶ ನೀಡುವ ಮೂಲಕ ಅಪಪ್ರಚಾರ ಮಾಡುತ್ತಿರುವುದು ಖಂಡನೀಯ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿದ್ದಾರೆ. ಅಲ್ಲದೆ ಸ್ವಸಹಾಯ ಸಂಘದ ಮೂಲಕ ಮಹಿಳೆಯರ ಆರ್ಥಿಕ ಸ್ವಾವಲಂಬಿಯಾಗಿ ಬದುಕಲು ಸರ್ಕಾರ ಮಾಡದ ಹತ್ತು ಹಲವಾರು ಸಮಾಜಮುಖಿ ಕೆಲಸವನ್ನ ಈ ಕ್ಷೇತ್ರ ಮಾಡಿಕೊಂಡು ಬರ್ತಾ ಇದೆ. ಸುಳ್ಳು ಅಪಪ್ರಚಾರ ಮಾಡುತ್ತಿರುವವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಅಲ್ಲಿ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗ್ಲಿ. ಈಗಾಗಲೇ ಎಸ್ಐಟಿಯನ್ನ ರಚನೆ ಆಗದು, ಅದು ನಮ್ಮ ಪಕ್ಷವು ಸ್ವಾಗತಿಸುತ್ತೆ. ಇಲ್ಲಿ ನಮಗೆ ನ್ಯಾಯ ಸಿಗಬೇಕು. ಇಬ್ಬರ ಮೇಲೆ ಪ್ರಕರಣ ದಾಖಲಾಗದು, ಅದು ಹಾಗೆ ಉಳಿಯದೆ ಇದರ ಹಿಂದಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ತಾಲೂಕಿನಲ್ಲಿ ಸಹ ಹೆಚ್ಚಿನ ರೀತಿಯಲ್ಲಿ ಧರ್ಮ ಜಾಗೃತಿಗೆ ಶ್ರೀ ಕ್ಷೇತ್ರದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು.
ಹಲವಾರು ವಿಚಾರ ಗೊತ್ತಿದೆ. ಧರ್ಮಸ್ಥಳ ಧಾರ್ಮಿಕ ದೇವಸ್ಥಾನದ ಬಗ್ಗೆ ಹಾಗೂ ಆ ಸಂಘದ ಬಗ್ಗೆ ಅನೇಕ ಅಪಪ್ರಚಾರಗಳು ಬರ್ತಾ ಇರೋದು ನಿಮಗೆಲ್ಲ ಗಮನಕ್ಕೆ ಬಂದಿದೆ. ಕರ್ನಾಟಕದಲ್ಲಿ ಧಾರ್ಮಿಕ ಪುಣ್ಯಕ್ಷೇತ್ರಗಳಿರುವಂಥದ್ದು ಒಂದು ಪ್ರಮುಖ ಪುಣ್ಯಕ್ಷೇತ್ರ ಇದು ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ನಾವೇನು ನಮ್ಮ ವರ್ಷಕ್ಕೊಂದ್ಸಲ ಮನೆ ದೇವರಿಗೆ ಹೋಗ್ತೀವೋ ಅದೇ ರೀತಿ ಧರ್ಮಸ್ಥಳಕ್ಕೆ ಹೋಗ್ಬರೋಂಥದ್ದು ಎಲ್ಲ ಒಂದು ಧಾರ್ಮಿಕ ಕುಟುಂಬದ ಹಿನ್ನೆಲೆ ಇರುವಂಥ ಎಲ್ಲರದ್ದು ಒಂದು ವಾಡಿಕೆಯಾಗಿದೆ. ಆ ಕುಟುಂಬದ ಆ ದೇವಸ್ಥಾನದ ವಿಚಾರವಾಗಿ ಈ ದಿನ ಹಲವಾರು ಒಂದು ಅಪವಾದಗಳು ಬಂದು ಆ ಒಂದು ಪುಣ್ಯಕ್ಷೇತ್ರಕ್ಕೆ ಒಂದು ನೈತಿಕ ಬೆಂಬಲ ಅದೊಂದೇ ಅಲ್ಲ, ಬೇರೆ ಇನ್ಯಾವುದೋ ರಾಜ್ಯದಲ್ಲಾಗಿರ್ಬೋದು, ನಮ್ಮ ತಾಲೂಕಲ್ಲಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಇಂಥ ಪುಣ್ಯಕ್ಷೇತ್ರಗಳಿಗೆ ಯಾವುದೇ ಥರದ ಈ ಥರ ಅಪಪ್ರಚಾರ ಬರಬಾರ್ದು ಅಂತ ದೃಷ್ಟಿಯಿಂದ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೇಲೂರಿನ ಶಾಸಕರ ನೇತೃತ್ವದಲ್ಲಿ ಹಾಗೂ ಧರ್ಮಸ್ಥಳ ಸಂಘದ ಭಕ್ತರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ನೇತೃತ್ವದಲ್ಲಿ ಒಂದು ಧರ್ಮ ರಕ್ಷಣೆಗಾಗಿ ಒಂದು ಧರ್ಮ ಪ್ರಚಾರವನ್ನು ಹಮ್ಮಿಕೊಂಡಿದ್ವಿ. ಚನ್ನಕೇಶವ ಸ್ವಾಮಿ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್ ತನಕ ಈ ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ತಮ್ಮ ಸಹಕಾರ ಹಾಗೂ ಎಲ್ಲ ಧರ್ಮಸ್ಥಳ ಭಕ್ತರ ಸಹಕಾರದೊಂದಿಗೆ ಇದೊಂದು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಆಗ ಬರೀ ಒಂದು ಧಾರ್ಮಿಕ ಬಂದು ನಮ್ಮ ಹತ್ರ ಪೂಜೆ ಮಾಡ್ಕೋ ಹೋಗಿ ಅಂತ ನಡೀತಾ ಇಲ್ಲ. ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕಡೆನೂ ಗ್ರಾಮೀಣಾಭಿವೃದ್ಧಿ ಸಂಘನ ಒಂದು ತೆರ್ಕೊಂಡು ಗ್ರಾಮೀಣ ಬದುಕಿನಲ್ಲಿ ಏನು ಜನಗಳಿಗೆ ಮುಂಚೆ ಈಗ ಒಂದು ಐದು ಎಕರೆ ಜಾಗ ಇದ್ದರೆ ಸಾಲ ಸಿಗ್ತಾ ಇತ್ತು ಅವನು, ಅಥವಾ ಇನ್ನೊಂದೇನೋ ವ್ಯವಸ್ಥೆ ಸಿಗ್ತಾ ಇತ್ತು. ಆ ಸಂಘ ಬಂದ ಮೇಲೆ ಕೆಲವರು ಗ್ರಾಮೀಣ ಬದುಕಿನಲ್ಲಿ ಅವರೆಲ್ಲ ಆರ್ಥಿಕವಾಗಿ ತುಂಬ ಸಬಲರಾಗಿದ್ದಾರೆ. ಬರೀ ಅದು ಒಂದೇ ಅಲ್ಲ, ಬೇಲೂರಲ್ಲಿ ಪುಣ್ಯಕ್ಷೇತ್ರಗಳು ಯಾವುದೇ ಯಾವುದೇ ದೇವಸ್ಥಾನಗಳು ಮಾಡೋಂಥದ್ದು ಒಂದು ನೂರ ಹನ್ನೊಂದು ದೇವಸ್ಥಾನಗಳಿಗೆ ಅದರಿಂದ ಸಹಾಯ ಆಗಿದೆ. ಅದ್ರ ಜೊತೆ ಶೌಚಾಲಯ ಕಟ್ಟಕ್ಕಿರ್ಬೋದು, ಆಮೇಲೆ ಕೆರೆಗಳ ಅಭಿವೃದ್ಧಿಗೆ ಸರ್ಕಾರ ಮಾಡದೇ ಇರೋಂಥ ಕೆಲಸಗಳನ್ನ ಗ್ರಾಮೀಣ ಅಭಿವೃದ್ಧಿ ಸಂಘ ಮಾಡಿದೆ. ಹೆಚ್ಚು ಕಡಿಮೆ ಒಂದು ಹನ್ನೆರಡು ಹದಿಮೂರು ಕೆರೆಗಳನ್ನ ಪುನಶ್ಚೇತನಗೊಳಿಸಿ ಒಂದು ಅಂತರ್ಮಟ್ಟ ಜಲಮಟ್ಟ ವ್ಯವಸ್ಥೆ ಮಾಡೋಕ್ಕೂ ಅದು ಮಾಡಿದೆ. ಆಮೇಲೆ ಮದ್ಯ ವ್ಯವಸ್ಥೆ ಶಿಬಿರ ಆ ಕೆಲಸಗಳಲ್ಲೂ ಸಮೇತ ಒಂದು ಐನೂರು ಜನ ಮೇಲೆ ಅಂದಾಜು ಮನ ಪರಿವರ್ತನೆ ಮಾಡಿದ್ದಾರೆ. ಅಲ್ಲಿಗೆ ಒಂದು ಐನೂರು ಜನ ಕುಟುಂಬಗಳು ಇವತ್ತು ಆರಾಮಾಗಿ ಒಂದು ಜೀವನ ಮಾಡೋಂಥ ವ್ಯವಸ್ಥೆ ಬಂದಿದೆ. ಆಮೇಲೆ ಈ ಮೊಹಮ್ಮದ್ ಗೋರಿ ಅಥವಾ ಈ ಹಳೆಬೀಡು ದೇವಸ್ಥಾನ ತನಕ ಬಂದು ನಿಜಾಮ್ರ ಕಾಲದಲ್ಲಿ ಇವೆಲ್ಲ ಧ್ವಂಸ ಆಗ್ತಾ ಬರ್ತಾ ಇತ್ತು ಅವಾಗ. ಏನಕ್ಕೆ ಅಂದರೆ ನಮ್ಮ ಸಂಸ್ಕೃತಿ ಇವೆಲ್ಲ ನಾಶ ಮಾಡೋ ದೃಷ್ಟಿಯಿಂದ. ಈಗ ಇದು ಇನ್ನೊಂದು ಥರದ್ದು ಹುಡ್ಕೊಂಡಿದೆ. ಈ ಹೊಸ ಸಂತತಿ ಅಂತಲೇ ಹೇಳ್ಬೋದು. ಯಾವ ಥರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇತ್ತು ಶಬರಿಮಲೆದು, ಅದು ಕೇರಳದಲ್ಲಿ ಆಯ್ತು ಅಂತ ನಾವು ಸುಮ್ ಕೂತಿದ್ವಿ. ಬರ್ತಾ ಬರ್ತಾ ನಮ್ಮ ದೇವಸ್ಥಾನ ಇಲ್ಲಿಗೆ ಧರ್ಮಸ್ಥಳಕ್ಕೆ ಬಂದಿದೆ. ಧರ್ಮಸ್ಥಳ ದೇವಸ್ಥಾನದ ಹೆಸರು ಕೆಡಿಸ್ಬೇಕು, ಮತ್ತೊಂದು ಕೆಡಿಸ್ಬೇಕು ಅಂತ ಬಂದಿದೆ. ಇನ್ನು ಮುಂದೆ ನಮ್ಮ ತಾಲೂಕಲ್ಲಿ ಯಾವ್ದಾರ ಒಂದು ಪುಣ್ಯಕ್ಷೇತ್ರಗಳು ಈ ಥರ ಯಾವ್ದಾದ್ರು ಒಂದು ಗ್ರಾಮೀಣಾಭಿವೃದ್ಧಿ ಲೆಕ್ಕದಲ್ಲಿ ಕೆಲಸ ಮಾಡ್ತಾರೆ ಕ್ಷೇತ್ರಗಳು ಬಂದರೂ ಅದು ಆಶ್ಚರ್ಯ ಪಡಬೇಕಾಗಿಲ್ಲ. ಅದರಿಂದ ಇನ್ನು ಮುಂದಕ್ಕೆ ಸರ್ಕಾರದ ಅಷ್ಟೇ ಬರುವಂಥ ಸರ್ಕಾರಗಳು, ಈಗಿರುವ ಸರ್ಕಾರ ನಾವು ಒತ್ತಾಯಿಸೋದು ಏನಂತ ಹೇಳಿದ್ರೆ, ಯಾರೋ ಒಬ್ಬ ಅನಾಮಿಕ ಬಂದು ಕೇಳಿದ ತಕ್ಷಣ ಎಸ್ ಐ ಟಿ ತನಿಖೆ ಮಾಡ್ತೀರಾ, ಆ ಎಸ್ ಐ ಟಿ ತನಿಖೆ ರೂಪರೇಷೆಗಳು ಏನು ಅವನ ಬಗ್ಗೆ ವಿಚಾರಿಸ್ತಾರೆ ಮಾಡ್ತೀರಾ. ಎಸ್ ಐ ಟಿ ತನಿಖೆ ನೂರಕ್ಕೆ ನೂರು ನಾವು ಸ್ವಾಗತ ಮಾಡ್ತೀವಿ, ನಮ್ಮ ಪಕ್ಷದ ವತಿಯಿಂದ ಹಾಗೂ ಎಲ್ಲ ಮುಖಂಡರು ಸ್ವಾಗತ ಮಾಡ್ತೀವಿ. ಆದರೆ ಯಾರೋ ಒಬ್ಬ ದೂರು ಕೊಟ್ಟಿದ್ದ ತಕ್ಷಣ ಪೂರ್ವಾಪರ ವಿಚಾರಿಸ್ತಲೇ ಈ ರೀತಿ ಒಂದು ಅಪಪ್ರಚಾರ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ಇನ್ನು ಮಧ್ಯದಲ್ಲಿ ಆ ಮಧ್ಯಂತ ವರದಿನ ಯಾ ವರದಿನ ಯಾವುದು ಕೊಡಲಿಲ್ಲ, ಮೊನ್ನೆ ವಿಧಾನಸಭೆಯಲ್ಲಿ ಬರೋ ತನಕ ಯಾವುದು ಸಿಕ್ಕಲಿಲ್ಲ. ಈ ಹಲವು ದಿನಗಳಿಂದ ಇನ್ನೊಂದು ಏನೋ ಶುರುವಾಗಿದೆ ಅಂದರೆ ಯೂಟ್ಯೂಬರ್ಸು ಸಮಾಜದ ಪರವಾಗಿ ಅವರೇನಾದ್ರು ಆಗಿದ್ರೆ ಪರವಾಗಿಲ್ಲ, ಇವತ್ತು ಹನ್ನೆರಡು ಬಾಡಿ ಸಿಕ್ತಂತೆ, ಇವತ್ತು ಅಷ್ಟು ತಲೆ ಸಿಕ್ತಂತೆ, ಇಂಥ ವಿಚಾರಗಳನ್ನ ಸಮಾಜದ ಸ್ವಾಸ್ಥ್ಯ ಕೆಡ್ಸೋಕ್ಕೋಸ್ಕರ ಕೆಡ್ಸೋದ್ರ ಜೊತೆಗೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಹೆಸರು ಕೆಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನೆಲ್ಲ ಒಂದು ನಿರ್ಬಂಧನೆ ಹಾಕಬೇಕು ಅಂತ ಈ ಮುಖಾಂತರ ಒತ್ತಾಯ ಮಾಡ್ತೀವಿ.